lions jeevadhaara ಸಂಸ್ಥೆಯ ಆಡಳಿತಾಧಿಕಾರಿಗಳು ಹಾಗೂ ಇಲ್ಲಿನ ಸಕ್ರಿಯವಾಗಿ ಪಾಲ್ಗೊಳ್ಳುವಂಥ ಸನ್ಮಾನ್ಯ ಶ್ರೀ ಎಸ್ ಸಿ ಗಿರೀಶ್ ಅವ್ರನ್ನ ಭೇಟಿ ಮಾಡೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ವರ್ಷಕ್ಕೆ ಕನಿಷ್ಠ ಎರಡು ಸರಿ ಆದ್ರೂ ಇಲ್ಲಿ ರಕ್ತದಾನ ಮಾಡಕ್ಕೆ ಬರ್ತಾ ಇರ್ತೀನಿ. ಆ ಬಂದ ಸಮಯದಲ್ಲಿ ತಮ್ಮ ಸಿಬ್ಬಂದಿಗಳೇ ಆಗಲಿ ತಾವೇ ಆಗಲಿ ಇಲ್ಲಿ ನಡ್ಕೊಳ್ಳೋ ರೀತಿ, ಜನಗಳನ್ನ ಸತ್ಕರಿಸೋ ರೀತಿ ನೋಡಿದಾಗ ಬಹಳ ಮಾದರಿ ಅನಿಸಿ ನಾನು ಈ ಒಂದು ಸಾಹಸಕ್ಕೆ ಕೈ ಹಾಕೋದಕ್ಕೆ ಪ್ರೇರಣೆ ನೀಡಿದ್ದೀರ. ಮೊದಲನೇದಾಗಿ ಈ ಸಂಸ್ಥೆ ಹೇಗೆ ಹುಟ್ಟಿತು, ಜೊತೆಗೆ ತಮಗೆ ಏನು ಪ್ರೇರಣೆಯಿಂದ ಈ ಸಂಸ್ಥೆನ ಪ್ರಾರಂಭ ಮಾಡಿದ್ರಿ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕಾಗುತ್ತೆ.
ಸರ್, ನಾನು ಏನು ಅಂತಂದರೆ ಮೂಲತಃ ರೈತಾಪಿ ಕುಟುಂಬದಿಂದ ಬಂದಿರೋನು. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಒಂದು ಸಣ್ಣ ಹಳ್ಳಿ ಸಂಗನಹಳ್ಳಿಯಿಂದ ಅಂತ ಬಂದಿರೋನು. ಸೊ ನಮ್ಮ ತಾತನಿಗೆ ಒಂದು ಆಸೆ ಇತ್ತು, ಮೊಮ್ಮಗನ್ನ ಒಂದು ಡಾಕ್ಟ್ರು ಮಾಡಬೇಕು, ಮೆಡಿಕಲ್ ಓದಿಸ್ಬೇಕು ಅಂತ. ಆದರೆ ಅನಿವಾರ್ಯ ಕಾರಣಗಳಿಂದ ನಾನು ಡಾಕ್ಟ್ರ್ ಆಗೋಕ್ಕಾಗಲಿಲ್ಲ. ಬಟ್ ವೈದ್ಯಕೀಯ ವೃತ್ತಿಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಲ್ಯಾಬ್ ಟೆಕ್ನಿಷಿಯನ್ ಟ್ರೈನಿಂಗ್ ಮಾಡಿದೆ. ಜೊತೆಗೆ ಅದೇ ಲ್ಯಾಬ್ ಟೆಕ್ನಿಷಿಯನ್ ಟ್ರೈನಿಂಗ್ ಮಾಡಿ ಅದೇ ಫೀಲ್ಡಲ್ಲಿ ಮುಂದೆ ಹೋಗಬೇಕು ಅಂತ ಹೇಳ್ಬಿಟ್ಟು ಜೀವನ ಅರಸಿ ನಾನು Mysore ಇಗೆ ಬಂದು, ಸೊ ಒಂದು ಟೂ ತೌಸಂಡ್ ಸೆವೆನ್ನಲ್ಲಿ ಓಕೆ ಒಂದು ಮೆಡಿಕಲ್ ಪ್ರೊಫೆಷನಿಗೆ ಬಂದಾಗ ಏನು ಅಂತಂದರೆ ಒಂದು ವೃತ್ತಿ ಒಂದು ಮಾಡಬೇಕು, ನಿಮ್ಮ ಜೀವನೋಪಾಯಕ್ಕೆ ವೃತ್ತಿ ಮಾಡಬೇಕು. ಜೊತೆಗೆ ವೈದ್ಯಕೀಯ ಪ್ರಕೋಶ ಪ್ರೊಫೆಷನಿಗೆ ಬಂದಾಗ ನೀವು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡಿರಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ನಾವೊಂದು ಮೈಸೂರಿನಲ್ಲಿ ಒಂದು ರಕ್ತನಿಧಿ ಕೇಂದ್ರ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎರಡು ಸಾವಿರದ ಏಳನೇ ಇಸ್ವಿಲಿ ನಾವು ಇದನ್ನು ಸ್ಟಾರ್ಟ್ ಮಾಡಿವು. ಎರಡು ಸಾವಿರದ ಏಳರಿಂದ ಈವರೆಗೂ ಸುಮಾರು ಹದಿನಾರರಿಂದ ಹದಿನೇಳು ವರ್ಷದಿಂದ ನಮ್ಮದು ಜರ್ನಿ ಇದೇ ಥರ ಬರ್ತಾ ಇದೆ. ತಿಂಗಳಿಗೆ ಸುಮಾರು ಸಾವಿರದ ಐನೂರಿಂದ ಸಾವಿರದ ಆರುನೂರು ಜನಕ್ಕೆ ನಮ್ಮ ರಕ್ತನಿಧಿ ಕೇಂದ್ರದಿಂದ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಜೊತೆಗೆ Mysore ಜಿಲ್ಲೆಯಾದ್ಯಂತ, ಜೊತೆಗೆ ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ಈ ಕಡೆ ಕೂರ್ಗ್ ಡಿಸ್ಟಿಕ್ ಇರ್ಬೋದು, ಮೂರು ಜಿಲ್ಲೆಗೂ ನಮ್ಮ ರಕ್ತನಿಧಿಯಿಂದ ಸರ್ವಿಸ್ ಕೊಡ್ತಾ ಇದ್ದೀವಿ. ಸೊ ನಮಗೆ ಏನು ಅಂತಂದರೆ ಈ ರಕ್ತನಿಧಿ ನಾವು ಮಾಡಿರೋ ಉದ್ದೇಶ ಏನು ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಈಸಿಯಾಗಿ ರಕ್ತ ಸಿಗಬೇಕು. ಒಬ್ಬ ಮನುಷ್ಯ ಹೆಂಗೆ ಈಸಿಯಾಗಿ ಹೋಗಿ ತರಕಾರಿ ಅಂಗಡಿಗೆ ಹೋಗಿ ಈಸಿಯಾಗಿ ತರಕಾರಿ ಹೆಂಗೆ ತರ್ತಾನೆ, ಅದೇ ರೀತಿ ರಕ್ತನೂ ಒಬ್ಬನಿಗೆ ಈ ಅವಶ್ಯಕತೆಗೆ ಇದ್ದಾಗ ಈಸಿಯಾಗಿ ಸಿಗಬೇಕು ಅನ್ನೋ ಒಂದು ನಮ್ಮದು ಮೂಲ ಉದ್ದೇಶ. ಆ ಉದ್ದೇಶಕ್ಕೋಸ್ಕರ ನಾವು ಈ ರಕ್ತನಿಧಿನ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಯಾಕೆಂದರೆ ಗ್ರಾಮೀಣ ಬದುಕಿನಿಂದ ಬಂದಾಗ ಇಂತಹ ಹಲವಾರು ಘಟನೆಗಳನ್ನ ತಾವು ನೋಡಿರ್ತೀರ. ಆ ಒಂದು ಸ್ಫೂರ್ತಿಯಿಂದ ಇಂತಹ ಕಾರ್ಯಕ್ಕೆ ಕೈ ಹಾಕೋದು ನಿಜವಾಗ್ಲೂ ಅಭಿನಂದನೀಯ ವಿಷಯ. ರಕ್ತ ಪಡೆಯಬೇಕಾದ್ರೆ ಹಲವಾರು ರೀತಿಯ ಜನಗಳು ನಿಮ್ಮ ಹತ್ರ ಬರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ತುಂಬ ಎಮರ್ಜೆನ್ಸಿ ಇರುತ್ತೆ, ಡಾಕ್ಟರ್ ಹೇಳಿರ್ತಾರೆ ಆಪ್ರೇಷನ್ ಮಾಡಬೇಕು, ನಮಗೆ ಬ್ಲಡ್ ಯೂನಿಟ್ಸ್ ಅರ್ಜೆಂಟ್ ಬೇಕು, ಇಷ್ಟು ತೊಗೊಂಬನ್ನಿ ಅಂತ ಹೇಳ್ತಾರೆ. ಅವರು ಅದೇ ಸ್ಪೀಡಲ್ಲಿ ಬಂದು ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ. ಬಂದಾಗ ಒಂದು ವೇಳೆ ಅನಿವಾರ್ಯ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋ ಬ್ಲಡ್ ಸಿಗದೇ ಇರ್ಬೋದು, ಅಥವಾ ಯಾರೋ ಬ್ಲಡ್ ಡೋನರ್ಸ್ ಇಲ್ಲದೇ ಬೇರೆ ಕಡೆಯಿಂದ ತರಿಸುವಂಥ ಅನಿವಾರ್ಯತೆ ಬರ್ಬೋದು. ಇಂತಹ ಘಟನೆಗಳು ಸಾವಿರಾರು ನಡೆಯುತ್ತೆ. ಇಂಥ ವಿಚಾರದಲ್ಲಿ ತಮ್ಮ ಅನುಭವಗಳನ್ನ ಸ್ವಲ್ಪ ಹಂಚಿಕೊಂಡ್ರೆ ನಮ್ಮ ಜೊತೆ.
ಖಂಡಿತ ಸರ್. ಇಲ್ಲಿ ಏನು ಅಂತಂದರೆ ರಕ್ತಕ್ಕೆ ಪರ್ಯಾಯ ಯಾವುದೂ ಇಲ್ಲ. ರಕ್ತಕ್ಕೆ ರಕ್ತನೇ ಮಾತ್ರ ಪರ್ಯಾಯ ಹೊರತು ನೀವು ಈ ರಕ್ತನ ಬೇರೆ ಕಡೆ ಉತ್ಪಾದನೆ ಮಾಡೋದಿರಲಿ, ಇನ್ನೊಂದು ಕಡೆಯಿಂದ ಪಡೆಯೋದಾಗಲಿ ಯಾವುದೂ ಚಾನ್ಸಸ್ ಇಲ್ಲ. ಹಾಗಾಗಿ ಒಬ್ಬ ಮನುಷ್ಯ ರಕ್ತ ಕೊಟ್ಟರೆ ಮಾತ್ರ ಇನ್ನೊಬ್ಬ ಮನುಷ್ಯನಿಗೆ ರಕ್ತದ ಅವಶ್ಯಕತೆನ ನೀಗಿಸ್ಲಿಕ್ಕೆ ಆಗೋದು. ಸೊ ಆ ನಿಟ್ಟಿನಲ್ಲಿ ನಾವು ಮ್ಯಾಕ್ಸಿಮಮ್ ಈ ಕೆಲಸ ಮಾಡ್ತಾ ಇರೋ ಉದ್ದೇಶ ಅದೇ. ಈಗ ರಕ್ತ ತಾಣೋರು ತುಂಬ ಜಾಸ್ತಿ ಇದ್ದಾರೆ, ಕೊಡೋರು ಕಡಿಮೆ ಇದ್ದಾರೆ. ಸೊ ನಾವು ನೂರಕ್ಕೆ ನೂರು ಭಾಗ ಎರಡನ್ನೂ ಮ್ಯಾಚ್ ಮಾಡಬೇಕು. ತಾಣೋರು ಅಷ್ಟೇ ಇರಬೇಕು, ಕೊಡೋರು ಅಷ್ಟೇ ಇರಬೇಕು. ನಮ್ಮಲ್ಲಿ ರಕ್ತ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಅದನ್ನು ಸಮಂಜಸವಾಗಿ ಜೊತೆಗೆ ಒಬ್ರಿಗೂ ಸಮಸ್ಯೆ ಆಗದಂಗೆ ನಾವು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಜೊತೆಗೆ ಇಲ್ಲಿ ಏನು ಅಂದರೆ ರಕ್ತ ಪಡೆಯೋರು ಏನಾಗುತ್ತೆ, ಬರ್ತಾರೆ ಕೆಲವರು ಪೇಷಂಟ್ ಕಡೆಯವ್ರು ನೋಡ್ಕೊತಾ ಇರ್ತಾರೆ, ಅವ್ರಿಗೆ ಬ್ಲಡ್ ಕೊಡೋಕೆ ಆಗದೇ ಇರ್ಬೋದು, ಜೊತೆಗೆ ಅವರ ಸ್ನೇಹಿತರು ಯಾರ್ದು ಇರದೇ ಇರ್ಬೋದು, ರಿಮೋಟಿಂದ ಬಂದಿರ್ತಾರೆ, ಅವ್ರ ಕಡೆಯವ್ರು ಯಾರು ಕೊಡೋರು ಇರೋದಿಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ನಾವು ಅವ್ರಿಗೆ ಹಂಗೆ ವಾಪಸ್ ಕಳಿಸ್ಲಿಕ್ಕೆ ಆಗೋದಿಲ್ಲ. ಅವರ ಒಂದು ರಿಕ್ವೈರ್ಮೆಂಟ್ನ ನಾವು ಫುಲ್ಫಿಲ್ ಮಾಡಲೇಬೇಕು, ಅವರ ಅವಶ್ಯಕತೆನ ನಾವು ಸೊ ನೀಗಿಸ್ಬೇಕು. ಆ ಉದ್ದೇಶಕ್ಕೋಸ್ಕರ ನಾವು ಈ ವಾಲಂಟ್ರಿ ಡೊನೇಷನ್ ಏನು ಸ್ವಯಂ ಪ್ರೇರಿತ ರಕ್ತದಾನಿಗಳು ಮತ್ತು ರಕ್ತದಾನ ಶಿಬಿರಗಳನ್ನ ಕಂಟಿನ್ಯೂಯಸ್ಲಿ ನಾವು ಅದನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳು ಹೆಚ್ಚೆಚ್ಚು ನಡೀಬೇಕು. ಆವಾಗ ಮಾತ್ರ ನಾವು ಯಾವುದು ರಿಕ್ವೈರ್ಮೆಂಟ್ ಇರೋ ಬ್ಲಡ್ನ ನಾವು ಪೇಷಂಟ್ ಕೊಡಲಿಕ್ಕೆ ಸಾಧ್ಯ. ಜೊತೆಗೆ ಏನಾಗುತ್ತೆ ಅಂದರೆ ರಿಪ್ಲೇಸ್ಮೆಂಟ್ ಡೋನರ್, ಮತ್ತು ಈಗ ಅವ್ರಿಗೆ ಬೇಕಾದವ್ರಿಗೆ ಇನ್ನೊಂದು ಬದಲಿ ರಕ್ತ ಕೊಡಿಸ್ಬಿಟ್ಟು ರಕ್ತ ತಗೊಂಡೋಗೋ ಅನ್ನೋದು ಒಂದು ಪ್ರೊಸೀಜರು. ಸಮ್ಟೈಮ್ಸ್ ಸಿಗೋದಿಲ್ಲ, ಆವಾಗ ನಾವು ವಾಲಂಟ್ರಿ ಡೋನರ್ಸ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಅದಲ್ದಲೇ ಜೊತೆಗೆ ಕ್ಯಾಂಪ್ಸ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಸೊ ಇದೆರಡೂ ಒಂದು ಈಕ್ವಲ್ ಆಗಿ ಹೋದಾಗ ಮಾತ್ರ ನಾವು ರಕ್ತದ ಅಭಾವನ ನೀಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್. ಹಾಗಾಗಿ ಪೇಷಂಟ್ಸ್ಗಳಿಗೆ ನಾವು ಹದಿನೇಳು ವರ್ಷದಿಂದ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀವಿ. ಜೊತೆಗೆ ನಮಗೆ ಒಂದು ಆತ್ಮತೃಪ್ತಿ ಇದೆ, ನಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗ್ತಾ ಇದೆ ಅನ್ನೋದು ನಮಗೊಂದು ಆತ್ಮತೃಪ್ತಿ ಇದೆ ಸರ್.
ಈಗ ನಾನು ಬ್ಲಡ್ ತಗೊಳ್ಬೇಕಾದ್ರೆ ಹಲವಾರು ರೀತಿ ಜನಗಳನ್ನ ತಾವು ನೋಡ್ತೀರಾ. ಕೆಲವರು ತುಂಬ ಒತ್ತಡಪೂರ್ವಕವಾಗಿ ಬಂದು ಜೋರಾಗಿ ಮಾತಾಡ್ತಿರ್ತಾರೆ, ಏ ಅದೆಷ್ಟು ದುಡ್ಡಾಗುತ್ತೆ ಬಿಸಾಕ್ತೀನಿ, ತಗೊಳ್ಳೋ ತಗೊಂಡು ಬೇಗ ಕೊಡ್ರಿ ಅನ್ನೋ ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ. ಯಾಕೆ ಇಂಥ ಅನುಭವಗಳು ಬೇಕಾದಷ್ಟು ಆಗಿರುತ್ತೆ ನಮಗೆ. ಯಾಕೆಂದ್ರೆ ಎಲ್ಲರಿಗೂ ಅವ್ರಿಗೆ ಜ್ಞಾನದ ಕೊರತೆ ಇರ್ಬೋದು, ಅಥವಾ ತಮಗೆ ಅವ ಅವಶ್ಯಕತೆಗೆ ಸಿಗ್ತಾ ಇಲ್ವಲ್ಲ ಅನ್ನೋ ಒಂದು ಇದೂ ಇರ್ಬೋದು, ಅಥವಾ ಉದ್ದೇಶಪೂರ್ವಕವಾಗಿ ಇವರು ವಿಳಂಬ ಮಾಡ್ತಿದ್ದಾರೆ ಅನ್ನೋ ಒಂದು ಇದು ಇರ್ಬೋದು. ಇಂತಹ ಘಟನೆಗಳು ಯಾವ್ದಾದ್ರು ಇಲ್ಲ ಆಗತ್ತಾ?
ಸರ್? ಏನಾಗುತ್ತೆ, ನಾವು ಅದನ್ನು ಉದ್ದೇಶಪೂರ್ವಕಲಿಕ್ಕೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಅವರ ಪರಿಸ್ಥಿತಿ ಆಗಿರುತ್ತೆ. ಈಗ ರಕ್ತ ಅಂದರೆ ಎಮರ್ಜೆನ್ಸಿ ಅಂತ ಸೊ ಹಾಸ್ಪಿಟ್ಲಲ್ಲಿ ಹೇಳಿರ್ತಾರೆ ಡಾಕ್ಟರ್ಸು, ಈಗ ಹೋಗ್ಬಿಟ್ಟು ಬೇಗ ಬ್ಲಡ್ ತಗೊಂಬನ್ನಿ ಅಂತ. ಅವ್ರಿಗೇನು ಅಂತಂದರೆ ಅದ್ರ ಪ್ರೊಸೀಜರ್ ಗೊತ್ತಿರೋದಿಲ್ಲ, ಏನು ಟೈಮ್ ಆಗುತ್ತೆ. ಈಗ ರಕ್ತನ ನಾವು ಏನು ಅಂದರೆ ಒಬ್ಬ ಮನುಷ್ಯನಿಂದ ಬ್ಲಡ್ ತೆಗೆದ್ಮೇಲೆ ಅದನ್ನು ಡೈರೆಕ್ಟಾಗಿ ಪೇಷಂಟ್ ಕೊಡಲಿಕ್ಕಾಗೋದಿಲ್ಲ. ಅದರದ್ದೇ ಅಂತಹ ಪ್ರೊಸೀಜರ್ಸ್ ಇದೆ, ಅದರದೇ ಅಂತಹ ಟೆಸ್ಟಿಂಗ್ಸ್ ಇದೆ. ಒಂದು ಸರಿ ನಿಮ್ಮ ಒಬ್ಬ ಡೋನರಿಂದ ರಕ್ತ ತೆಗೆದ ಮೇಲೆ ಅದಕ್ಕೆ ಕಂಪ್ಲೀಟ್ ನಾವು ಸ್ಕ್ರೀನಿಂಗ್ ಮಾಡಬೇಕು. ಏನೆಲ್ಲ ಟ್ರಾನ್ಸ್ಫರಬಲ್ ಡಿಸೀಸ್ ಅಂತ ಹೇಳ್ತೀವಿ, Like H I V, H P S G, H C V, V D R L, malaria ಇಂಥವು ಏನು ಅಂತಂದರೆ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಹರಡ ಅಂಥ ಕಾಯಿಲೆಗಳು. ಅದನ್ನು ಡೋನರಿಂದ ರಕ್ತ ತೆಗೆದ ಮೇಲೆ ಅಷ್ಟೂ ಟೆಸ್ಟು ಸ್ಕ್ರೀನಿಂಗ್ ಮಾಡಿ ಅದಾದ ನಂತರ ನಾವು ಪೇಷಂಟ್ಸಿಗೆ ಕೂಡ ಅಂತ ಪರಿಸ್ಥಿತಿ ಇದು ಪ್ರೊಸೀಜರ್ ಇರೋದು. ಆ ಪ್ರೊಸೀಜರ್ ಮಾಡಿ ಕ್ರಾಸ್ ಮ್ಯಾಚ್ ಮಾಡಿ ಹೊಂದಾಣಿಕೆ ಮಾಡಿ ಕೊಡಲಿಕ್ಕೇ ಮಿನಿಮಮ್ ನಲವತ್ತು ನಿಮಿಷ ಟೈಮು ಬೇಕಾಗುತ್ತೆ. ಆ ನಲವತ್ತು ನಿಮಿಷ ಅನ್ನೋದು ನಮಗೆ ನಲವತ್ತು ನಿಮಿಷ ಅನಿಸುತ್ತೆ, ಬಟ್ ಆ ಪೇಷಂಟ್ ಕಡೆಯವ್ರಿಗೆ ಏನಂತಂದರೆ ಪೇಷಂಟ್ಸ್ಗೆ ಏನೋ ತೊಂದರೆ ಆಗಬಹುದು, ಇಲ್ಲ ಡಾಕ್ಟರ್ಸ್ ಮತ್ತೆ ಫೋನ್ ಮಾಡ್ಬೋದು, ಬೇಗ ಬನ್ನಿ ಅಂತ ಆ ಒಂದು ಟೆನ್ಷನಲ್ಲಿ ಇರ್ತಾರೆ ಹೊರತು ಉದ್ದೇಶಪೂರ್ವಕವಾಗಿ ಯಾರೂ ಗಲಾಟೆ ಮಾಡೋದಿಲ್ಲ, ಯಾರು ಉದ್ದೇಶಪೂರ್ವಕವಾಗಿ ಹೇಳೋದಿಲ್ಲ. ಸೊ ಅವ್ರಿಗೆ ಅವ್ರ ಅರ್ಜೆನ್ಸಿ ಹಂಗಿರುತ್ತೆ, ಅದನ್ನೆಲ್ಲ ನಾವು ಮ್ಯಾನೇಜ್ ಮಾಡಬೇಕು, ಅವ್ರಿಗೆ ತಿಳಿ ಹೇಳಬೇಕು, ಹಿಂಗಿದೆ ಪ್ರೊಸೀಜರ್, ಹಿಂಗಿದೆ, ಈ ಥರ ಮಾಡಬೇಕು, ಅದಕ್ಕೆ ಆದಂಥ ಕ್ರೈಟೀರಿಯಾ ಇದೆ, ಹಂಗಾಗಿ ಸಮಯ ತಾಂತಾ ಇದ್ದೀವಿ ಅಂತ ಒಂದು ತಿಳಿ ಹೇಳಿದ್ಮೇಲೆ ಖಂಡಿತ ಅವರು ಜನಗಳು ಕನ್ವಿನ್ಸ್ ಆಗ್ತಾರೆ. ಅದ್ರ ಜೊತೆಗೆ ನಾವು ಅವ್ರಿಗೆ ಮೊದಲಾಗಿ ಕನ್ವಿನ್ಸ್ ಮಾಡ್ತೀವಿ, ನಿಮ್ಮಲ್ಲಿ ಯಾರಾದರೂ ಬ್ಲಡ್ ಇರೋರು ಡೊನೇಟ್ ಮಾಡೋರು ಯಾರೋ ಇದ್ದಾರಾ ಅಂತಾರೆ. ಅವರು ಓಕೆ ಸ್ವಲ್ಪ ವಿಚಾರ ತಿಳ್ಕೊಂಡಿದ್ರೆ ಆಯಿತು ಸರ್ ನಮ್ಮ ಫ್ರೆಂಡ್ಸ್ ಇದ್ದಾರೆ, ನನ್ನ ಬ್ಲಡ್ ಇರೋದ್ರೆ. ಕೆಲವರಿಗೆ ವಿಚಾರ ಗೊತ್ತಿರೋದಿಲ್ಲ, ಕೆಲವರಿಗೆ ಟೈಮು ಇರೋದಿಲ್ಲ, ಮತ್ತು ಆ ಟೆನ್ಷನಾಗಿ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಈ ಎಲ್ಲ ಉದ್ದೇಶಕ್ಕೋಸ್ಕರ ಆರ್ಗ್ಯೂ ಮಾಡ್ತಾರೆ, ಸರ್ ನಾವು ದುಡ್ಡು ಬೇಕಾದರೆ ಎಷ್ಟು ಬೇಕಾದರೂ ಕೊಡ್ತೀವಿ ತಗೊಳ್ಳಿ ಅಂತ. ಬಟ್ ಇಲ್ಲಿ ದುಡ್ಡಿಗೆ ರಕ್ತ ಸಿಗಂಗಿದ್ರೆ ಎಲ್ರೂ ಹಂಗೆ ಮಾಡಿದರು. ಬಟ್ ಇಲ್ಲಿ ಏನು ಅಂತಂದ್ರೆ ಮನುಷ್ಯನಿಗೆ ಪರ್ಯಾಯ ರಕ್ತನೇ ಹೊರತು ಬೇರೆ ಏನಿಲ್ಲ ಅಂತ ಮೊದಲೇ ಹೇಳಿದಾಗ ಅದೇ ರೀತಿ ಬೇರೆಯವ್ರಿಗೆ ಡೊನೇಟ್ ಮಾಡಬೇಕು. ಸೊ ಅವಾಗ ಇಲ್ಲ ಅಂತಂದಾಗ ನಾವು ಏನೀಗ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ ಮಾಡ್ತೀವಿ, ಆ ಮುಖಾಂತರ ಸಂಗ್ರಹವಾದಂಥ ರಕ್ತನ ನಾವು ಯಾರು ರಿಪ್ಲೇಸ್ಮೆಂಟ್ ಡೋನರ್ಸ್ ಕೊಡಲ್ಲ ಅಂಥವ್ರಿಗೆ ಬ್ಲಡ್ನ ಕೊಡೋ ಅಂಥ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ ಸರ್. ಬ್ಲಡ್ ಡೊನೇಷನ್ ರೂಮ್ ಇದು. ಯಾರು ರಕ್ತದಾನಿಗಳು ಬರ್ತಾರೆ ಇಲ್ಲಿ ರಕ್ತ ಕೊಡೋ ಅಂತ ಒಂದು ಪ್ರೋಟೋಕಾಲ್ ಇಲ್ಲಿ ನಡೆಯುತ್ತೆ ಸರ್.
ಅವ್ರನ್ನ ಮಾತಾಡಿಸ್ಬೋದಾ ನಾವು?
ಏ ಖಂಡಿತ ಸರ್. ಸರ್ ನಿಮ್ಗೇನು ಅನಿಸುತ್ತೆ ಹೇಳಿ ನೀವು.
ತಾವು ಎಷ್ಟು ವರ್ಷದಿಂದ ಇಲ್ಲಿ ಡೊನೇಟ್ ಮಾಡ್ತಾ ಇದ್ದೀರಾ?
ಬಿಡಿ ಇಲ್ಲ ಬಿಡಿ, ಇಲ್ಲಿ ಹೇಳ್ತೀನಿ.
ಸರ್, ಎರಡನೇ ಬಾರಿ ಡೊನೇಟ್ ಮಾಡ್ತಾ ಇರೋದು.
ಹಾಂ,
ರಕ್ತ ಇದರಿಂದ ಒಂದು ಎರಡು ಸಲ ಡಾಕ್ಟರ್ ಕೊಡಿ ಅಂತ ಹೇಳ್ತಾರೆ, ಅದಕ್ಕೆ ಇದು ಕೊಡ್ತಾರೆ.
ಸೊ ನಿಮಗೆ ಕೊಡ್ತಾ ಇರೋದು ಸಂತೃಪ್ತಿ ಇದೆ ತಮಗೆ ಸರ್? ತಮ್ಮ ಹೆಸರು ಹೇಳಲಿಲ್ಲ ತಾವು.
ಉಮೇಶ್ ಅಂತ ಸರ್.
ಯಾವ ಊರಿಂದ?
ನಮ್ಮ Mysore ಬೆಲ್ವತ್ತ ಗ್ರಾಮ, ಬೆಲ್ವತ್ತ ಗ್ರಾಮ ಆರ್ ಬಿ ಇದೆಯಲ್ಲ, ಅದೇ ಉಮೇಶ್.
ಬೆಲವತ್ತ ಗ್ರಾಮ. ಓಕೆ. ತಾವು ಸರ್?
ಸರ್ ಮಂಜುನಾಥ್ ಅಂತ ಹುಬ್ಬಳ್ಳಿಯಿಂದ. ನಾನು ಇದು twenty four time blood donate ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಜೀವಧಾರಾಗೆ ಒಂದು ಐದಾರು ಸರಿ ಬಂದು ಮಾಡಿದ್ದೀನಿ. ಸೊ ಲಾಸ್ಟ್ ಜೆ ಕೆ ಟೈರಲ್ಲಿ ಇವ್ರು ಪ್ರೋಗ್ರಾಮ್ ಮಾಡಿದಾಗ ಅಲ್ಲೂ ಮಾಡಿ.
ತುಂಬ ಸಂತೋಷ ಆಯಿತು. ನಿಮ್ಗೆ ಏನು ಅನ್ಸುತ್ತೆ ಪ್ರತಿ ಸರಿ ಬ್ಲಡ್ ಕೊಟ್ಟಾಗ?
ಇಲ್ಲ ಸರ್, ಇದು ಒಳ್ಳೇದಲ್ವ ಸರ್, ಇದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಈಗ ನಾವೆಲ್ಲ ತಪ್ಪು ತಿಳ್ಕೊಂಡಿದ್ದೀವಿ.
ಹ್ಮ್.
ಈಗ ನಾ ನಾನು ನಿಮ್ಮ ಥರ ಬ್ಲಡ್ ಡೋನರ್ ಇರೋದ್ರಿಂದ ಕೆಲವೊಂದು ಪ್ರಶ್ನೆಗಳು ನನಗೂ ಇದಾಗುತ್ತೆ. ಈಗ ಸಾಮಾನ್ಯ ಜನಗಳು ನಾವು ಬ್ಲಡ್ ಕೊಟ್ಬಿಟ್ರೆ ನಮ್ಮ ಆಯುಸ್ ಕಡಿಮೆ ಆಗುತ್ತೆ ಅಂತನೋ, ಬ್ಲಡ್ ಕೊಟ್ಬಿಟ್ರೆ ನನ್ನ ಹತ್ರ ಇರೋದು ಏನೋ ಸಣ್ಣ ಆಗ್ಬಿಡ್ತೀನಿ, ದಪ್ಪ ಆಗ್ಬಿಡ್ತೀನಿ ಅಂತಲೂ ಹೇಳ್ತಾರೆ.
ಅದು ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಇದನ್ನ ಮೋಟಿವೇಟ್ ಮಾಡಿದ್ದೀನಿ ಸರ್.
ಮೋಟಿವೇಟ್ ಮಾಡ್ತಾ ಇದ್ದಾರೆ. ಓಕೆ
ನಾವು ಪ್ರತಿ ವರ್ಷ ಜೆ ಕೆ ಟೈರ್ಸಲ್ಲಿ ಖಂಡಿತ ಸರ್, ಏನಂದರೆ ನಾವು ನೂರು ಬಾಟ್ಲಿಂದ ಸ್ಟಾರ್ಟ್ ಮಾಡಿದ್ದವರು ಈಗ ಸಾವಿರದ ಐನೂರು ಜನ ಡೊನೇಟ್ ಮಾಡ್ತಾ ಇದ್ದಾರೆ.
ಓಕೆ
ಸೊ ಜೆ ಕೆ ಟೈರ್ಸಲ್ಲಿ
ಇಲ್ಲೊಬ್ರು ವಿಶೇಷವಾದವ್ರು ಇದ್ದಾರೆ. ಯಾಕಂದ್ರೆ ಇವರಾದ್ರೂ ಸ್ವಲ್ಪ ವಯಸ್ಸಲ್ಲಿ ಮಾಗಿದ್ದಾರೆ.
ಹಾಂ,
ಈ ಏಜಿನ ಈಗ ಈ ಏಜಲ್ಲಿ ನಿಮಗೆ ಬ್ಲಡ್ ಡೊನೇಷನ್ ಮಾಡ್ಬೇಕಂತ ಹೇಗೆ ಅನಿಸ್ತು? ತಮ್ಗೆ ಎಷ್ಟು ವಯಸ್ಸು?
ನಾನು ಟ್ವೆಂಟಿ ಟು, ಇಪ್ಪತ್ತೆರಡು.
ಹೆಸರೇನಂತ?
ಶರತ್.
ಎಲ್ಲಿ? ಮೈಸೂರಿನವರ?
Mysore.
ಏನು ಮಾಡ್ತಾ ಇದ್ದೀರಾ?
ನಾನು ಪೂರ್ವಿಕಾ ಮೊಬೈಲ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓ ನೋಡಿ, ಪೂರ್ವಿಕಾ ಮೊಬೈಲ್ ಇದರಿಂದ ಬಂದು ಆ ತನ್ನ ಒತ್ತಡದಲ್ಲೂ ಸಹಿತ ಇಲ್ಲಿ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ಯಾರು ಬರೋದಕ್ಕೆ ಹೇಳಿ ಡೊನೇಟ್ ಮಾಡ್ತಾ ಇದ್ದೀರಾ ಅಥವಾ ತಾವೇ ವಾಲಂಟಿಯರ್ ಬಂದು ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅಂದರೆ ಇಲ್ಲಿ ಸ್ಟೋರಿಗೆ ಬಂದಿದ್ರೆ ಎಮರ್ಜೆನ್ಸಿ ಇತ್ತು ಅಂದರೆ ಸೊ ಬಂದೆ ಅಲ್ಲಿಂದ.
ಹೌದಾ? ನೀವು ಪದೇ ಪದೇ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಅಂದರೆ ಲಾಸ್ಟ್ ಒನ್ ಇಯರಿಂದ, ಅಂದರೆ ಒಂದು ಟೂ ಟು ತ್ರೀ ಟೈಮ್ಸ್ ಮಾಡಿದ್ದೀನಿ.
ಹೌದಾ? ನಿಮ್ಗೆ ಮೋಟಿವೇಟ್ ಮಾಡಿದವ್ರು ಯಾರು?
ಯಾರಿಲ್ಲ.
ನೀವೇ self motivated.
ನೀವೇ ವಾಲಂಟಿಯರ್ ಬರ್ತಾ ಇದ್ದೀರಾ?
Good, very good.
okay, ತುಂಬ ಖುಷಿ ಆಗುತ್ತೆ. ನಿಮ್ಮ ಏಜಿನ ಅವ್ರಿಗೆ ನೀ ನೀವು ಬ್ಲಡ್ ರಕ್ತದಾನ ಮಾಡ್ತಾರೋ ವಿಷಯದಲ್ಲಿ ನೀವೇನು ಸಂದೇಶ ಕೊಡ್ತೀರಾ?
ಅಂದರೆ ಎಮರ್ಜೆನ್ಸಿ ಇದ್ದರೆ ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ಇನ್ನೊಂದು ರೀತಿಯಲ್ಲಿ ನಮಗೂ ಬರುತ್ತೆ. ಸೊ ಆ ರೀತಿಯಲ್ಲಿ ನಾನು ಹೇಳ್ತೀನಿ ಅಷ್ಟೇ.
ಒಳ್ಳೇದಾಗಲಿ. Thank you.
Okay, thank you.